ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಸರ್, ಪ್ರತಿ ನ್ಯೂಸ್ ಚಾನಲ್ಲು ಒಂದೊಂದು ಪಕ್ಷಕ್ಕೆ ತಮ್ಮನ್ನ ಮಾರ್ಕೊಂಡ್ಬಿಟ್ಟಿದ್ದಾರೆ. ಕರ್ನಾಟಕ ಕನ್ನಡ ಅಂತ ಬಂದಾಗ ಅನ್ಯಾಯ ಆದಾಗ್ಲೂ ಸಹ ಧ್ವನಿ ಎತ್ತಲ್ಲ. ಯಾರು ಇರ್ತಾರೆ ಅವರ ಪರವಾಗಿ ಒಂದು ಕೂದಲಿ ಬೆನ್ನಲ್ಲಿ ಕೂದಲು ತೆಗಿತಾರಲ್ಲ, ಆ ಥರ ಅವ್ರ ಪರವಾಗಿ ಮಾತಾಡ್ತಾರೆ. ನೀವು ಕನ್ನಡ ಅಥವಾ ಕರ್ನಾಟಕಕ್ಕೆ ಅನ್ಯಾಯವಾದಾಗ ಅದರ ಧ್ವನಿ ಆಗ್ತೀರಾ?
ಸರ್, ಮೊದಲನೇದು ತಮ್ಗೆ ಏನು ಹೇಳ್ಬೋದು ಅಂದರೆ, ನನ್ನನ್ನು actually when I started my ನನ್ನ ಕರಿಯರ್ನ ಶುರು ಮಾಡಿದಾಗ ಪತ್ರಿಕಾ ಪತ್ರಿಕಾ ಧರ್ಮದಲ್ಲಿ ನನ್ನ ಬೈಲಿಂಗ್ವಲ್ ಜರ್ನಲಿಸ್ಟ್ ಅಂತ ಕರೆಯೋರು. ಕನ್ನಡದಲ್ಲೂ ಪ್ರಭುತ್ವ ಇತ್ತು, ಆಂಗ್ಲ ಭಾಷೆಯಲ್ಲೂ ಪ್ರಭುತ್ವ ಇತ್ತು, ಇವತ್ತು ಇದೆ. ಆದರೆ ನಾವು ಯಾತಕ್ಕೆ ಆಯ್ಕೆ ಮಾಡಿಕೊಂಡು, ಕುವೆಂಪು ಅವರು ಇಂಗ್ಲೀಷಲ್ಲಿ ತುಂಬ ಚೆನ್ನಾಗಿದ್ರು ಕೂಡ ಕನ್ನಡದಲ್ಲೇ ಕವನ ಬರೆದಿದ್ದು. ನಾವು ಅಷ್ಟೇ ಇಂಗ್ಲೀಷ್ ಪತ್ರಕರ್ತರು ಆಗಬಹುದಾಗಿತ್ತು, ಆದರೂ ಕೂಡ ನಾವು ಕನ್ನಡ ಪತ್ರಿಕೋದ್ಯಮನ ನಾವು ಆಯ್ಕೆ ಮಾಡ್ಕೊಂಡಿದ್ದು. ಇದರಲ್ಲಿ ಕನ್ನಡ ನಮ್ಮ ಕಣ ಕಣದಲ್ಲೂ ಕನ್ನಡ ಇದೆ. ಆಮೇಲೆ ನೀವು ನೋಡಿದ್ರೆ ತಪ್ಪು ತಿಳ್ಕೊಬೇಡಿ, ಈ ಸಂದರ್ಭದಲ್ಲಿ ಹೇಳಬೇಕು, ನಾವು ಕನ್ನಡ ಪ್ರೀತಿ ಎಷ್ಟಿದೆ ಅಂದ್ರೆ, ನಾ ಇ ಟಿ ವಿ ಚೀಫ್ ಆಗಿರ್ಬೇಕಾದ್ರೆ, ಇ ಟಿ ವಿ ಮುಖ್ಯಸ್ಥ ಆಗಿರ್ಬೇಕಾದ್ರೆ ಈ ಪ್ರೈಮ್ ಬುಲೆಟಿನ್ ಅಂತ ಒಂದು ಪದ ಬರ್ತದೆ. ನೀವೆಲ್ಲ ಪತ್ರಕರ್ತರು ಸಾಮಾನ್ಯವಾಗಿ ಒಂಬತ್ತು ಗಂಟೆ ಬುಲೆ ಬರುವಂತ ಬುಲೆಟಿನ್ಗೆ ಪ್ರೈಮ್ ಬುಲೆಟಿನ್ ಅಂತ ಬಳಸ್ತಾರೆ. ನಾವು ಎಷ್ಟು ಆಳಕ್ಕೆ ಹೋದ್ವು ಅಂದ್ರೆ, ನಮ್ಮ ಒಂಬತ್ತು ಗಂಟೆ ವಾರ್ತೆ ಏನಿದೆ ಅದನ್ನೇ ನಾವು ಆಂಗ್ಲ ಭಾಷೆಯಲ್ಲಿ ಇಟ್ಟಿದ್ದೆ ಆದ್ರೆ ನಾವು ಕನ್ನಡಕ್ಕೆ ನ್ಯಾಯ ಒದಗಿಸಕ್ಕಾಗಲ್ಲ ಅನ್ನೋ ವಿಚಾರಕ್ಕೆ ಶಿವಸ್ವಾಮಿ ಅವರು ಇದ್ರು, ತುಂಬಾ ಜನ ಇದ್ರು. ಒಂದೇ ಒಂದು ಪ್ರಶ್ನೆ ಕೇಳಿದೆ, ಪ್ರೈಮ್ ಬುಲೆಟಿನ್ಗೆ ಕನ್ನಡದಲ್ಲಿ ಪದ ಕೊಡಕ್ ಸಾಧ್ಯನಾ? ಆಮೇಲೆ ಆ ಪ್ರೈಮ್ ಬುಲೆಟಿನ್ ಹೆಚ್ಚು ಜನಜನಿತ ಆಗಬೇಕು. ಕನ್ನಡ ಉಳಿಸೋದು ಬೆಳೆಸೋದು ಅಂದ್ರೆ ಹೇಗೆ ಗೊತ್ತಾ? ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಕನ್ನಡ ಬಳಸ್ತಾ ಹೋಗೋದು. ಸೊ ಅಲ್ಲಿ ತಮಗೊತ್ತು, ಮೂರ್ ದಿನ ನಾಲ್ಕು ದಿನ ಸಾಮಾನ್ಯವಾಗಿ ಏನಾಗುತ್ತೆ, ಇಲ್ಲಿ ಒಂದು ಕ್ರಿಯೇಟಿವ್ ಆಸ್ಪೆಕ್ಟ್ ಕೂಡ ಹೇಳ್ಕೊಡ್ತೀನಿ ನಿಮ್ಗೆ. ಇಂಗ್ಲಿಷಿಂದ ಯಾವುದೋ ಒಂದು ನೀವು ಏನೋ ಒಂದು ಕನ್ನಡದಲ್ಲಿ ತರಬೇಕು ಅಂದಾಗ, ಪ್ರೈಮ್ ಬುಲೆಟಿನ್ಗೆ ಎಕ್ಸಾಕ್ಟ್ ನೀವು ಕನ್ನಡದಲ್ಲಿ ತರಬೇಕು ಅಂದಾಗ ಪ್ರಧಾನ ವಾರ್ತೆ ಅನ್ಬೋದು, ಪ್ರಮುಖ ವಾರ್ತೆ ಅಂತ ಕರಿಬೋದು. ಬಟ್ ಪ್ರಧಾನ ವಾರ್ತೆ ಪ್ರಮುಖ ವಾರ್ತೆ ನಿಮ್ ಕಿವಿಗೆ ಚೆನ್ನಾಗಿಲ್ಲ, ಬಹಳ ಪ್ಲೈನ್ ಆಯ್ತು. ಕನ್ನಡ ಪದಗಳನ್ನೇ ಬಳಸಬೇಕು, ಅದು ಪ್ರೈಮ್ ಬುಲೆಟಿನ್ ಅಂತ ತಾಕತ್ತಾಗಿರ್ಬೇಕು ಅಂದ್ರೆ ಹೇಗೆ ಅಂತ ನೀವು ಹೊರಟಾಗ ಮೂರು ರಾತ್ರಿ ಯೋಚನೆ ಮಾಡಿ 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 ಯಾವುದು ಸರಿಯಾಗಿ ಸಿಗ್ತಾ ಇಲ್ಲ ಅಂದಾಗ, ಯಾರೋ ಒಬ್ಬ ಪತ್ರಕರ್ತರಿದ್ದಾಗ ಕ್ರಿಯೇಟಿವ್ ಆಗಿ ನೀವು ಹೇಗೆ ಯೋಚನೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಪ್ರಧಾನ ಮತ್ತು ಪ್ರಮುಖ ತಗೊಂಡಾಗ, ಅದನ್ನ ಮೀರಿ ತಗೊಂಡಾಗ ಒಂದು ರಾತ್ರಿ ಉಳಿಯುತ್ತೆ. ಬೇಡ, ಈ ರೂಟ್ ಸರಿ ಇಲ್ಲ, ಪ್ರೈಮ್ ಜೊತೆಗೆ ಡೈರೆಕ್ಟ್ ಆಗಿ ನೀನಂತ ತಗೊಂಡು ಹೋದಾಗ ಅದು ಕಷ್ಟ ಆಗ್ತದೆ ಅನ್ನೋ ಕಾರಣಕ್ಕೆ ಆ ಟೈಮಲ್ಲಿ ಇದ್ದಕ್ಕಿದ್ದಾಗೆ ಮಹಾಭಾರತ ನೆನಪು ಬರ್ತದೆ. ಮಹಾಭಾರತದಲ್ಲಿ ನನ್ನಲ್ಲಿ ನನ್ನ ಇಡೀ ಚಾನಲ್ ಅಲ್ಲಿ ಐದು ಬುಲೆಟಿನ್ ಇದೆ, ಐವತ್ತು ಬುಲೆಟಿನ್ ಇದೆ. ನಾನು ಈ ಪ್ರೈಮ್ ಅನ್ನೋದು ಬಿಟ್ಬಿಟ್ಟೆ. ನಾನು ಏನ್ ತಗೊಂಡೆ ಅಂದ್ರೆ, ಮಹಾಭಾರತದಲ್ಲಿ ಅಣ್ಣನ ಏನ್ ಕರಿತಾ ಇದ್ರು? ಅಗ್ರಜ ಅಂತ ಕರಿತಾ ಇದ್ರು. ಅರ್ಥ ಆಗ್ತಿದ್ಯಾ? ಸೊ ಕ್ರಿಯೇಟಿವಿಟಿಲಿ ಏನು ಅಂದ್ರೆ, ನಾವು ಸೃಜನಶೀಲತೆಯಲ್ಲಿ ಏನ್ ಹೇಳ್ತೀವಿ ಅಂದ್ರೆ, ಆ ರೂಟ್ನ ಬಿಟ್ಟು ಬೇರೆ ರೂಟ್ ತಗೊಂಡೆ. ಬೇರೆ ರೂಟ್ ತಗೊಂಡಾಗ ಮಹಾಭಾರತದಲ್ಲಿ ದೊಡ್ಡವರು ಯಾರು? ಧರ್ಮರಾಯ. ಅವ್ರು ಏನೇನು ಕರಿತಾ ಇದ್ರು? ಅಗ್ರಜ ಅಂತ ಕರಿತಾ ಇದ್ರು, ಕರೆಕ್ಟ್? ಆ ಅದು ಹೊಡೆದಿದ್ದೆ ಸಾಕು, ಆಫೀಸ್ಗೆ ಮಧ್ಯರಾತ್ರಿ ಲೋಡ್ ಬಂದು ನೂರು ಸಾರಿ ಆ ಪದಾನ ಬರೆದಾಗ ಅಗ್ರ ವಾರ್ತೆ ಅಂತ ಫಸ್ಟ್ ಪದ ಕೊಟ್ಟವನು ನಾನು ಅಂತ ಸಂತೋಷವಾಗಿ ಹೇಳ್ಕೋಬೋದು.
Thank you sir, thank you.
ಸೊ ಪ್ರೈಮ್ ಬುಲೆಟಿನ್ಗೆ ಅಗ್ರವಾರ್ತೆಯ ಪದ ಕೊಡುವಂಥದ್ದು ಮತ್ತು ಇವತ್ತೆಲ್ಲರೂ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ಹೊಡಿತಾರೆ, ಕರೆಕ್ಟ್? ಬ್ರೇಕಿಂಗ್ ನ್ಯೂಸ್ಗೆ ನಮ್ಮ ಕನ್ನಡದಲ್ಲಿ ಪದ ಇಲ್ವಾ ಅಂತ ನೀವು ಹೇಳಿದ್ರೆ, ಎರಡು ಸಾವಿರದ ಒಂದರಲ್ಲಿ ಇ ಟಿವಿ ಮುಖ್ಯಸ್ಥ ಆದಾಗಲೇ ಸುದ್ದಿ ಸ್ಫೋಟ ಅಂತ ಪದ ಕೊಟ್ಟವ್ ನಾನೇ.
Thank you sir.
So Kannada ಪ್ರೀತಿ ಎಷ್ಟು ಆಳವಾಗಿದೆ ಅನ್ನೋದನ್ನ ನಾವು ಸಾಬೀತುಪಡಿಸೋದಲ್ಲ, ಬಟ್ ಮುಂದಿನ ದಿನಗಳು ಗೊತ್ತಾಗ್ತದೆ. ಅವತ್ತು ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ. ಬಟ್ ತಾವು ಕನ್ನಡದ ಬಗ್ಗೆ ಕೇಳಿದಾಗ ಏನಾಗುತ್ತೆ ಅಂದ್ರೆ, ಟೆಲಿವಿಷನ್ ಅಲ್ಲಿ ಸಾಮಾನ್ಯವಾಗಿ ಈಗ ನೀವು ಫಿಲ್ಮ್ ತಗೊಳ್ಳಿ, ಟೆಲಿವಿಷನ್ ಮೀಡಿಯಾ ಅಂದ್ರೆ audio visual media. Audio visual medium ಅಂದ ತಕ್ಷಣ ನೀವು ನೋಡಿದ್ರೆ ಫಿಲ್ಮ್ಗಳಲ್ಲೂ ಹೆಚ್ಚೆಚ್ಚು ಇಂಗ್ಲಿಷ್ ಪದ ಬಳಕೆ ಆಗ್ತಿದೆ, ಇಂಗ್ಲಿಷ್ ವಾಕ್ಯಗಳು ಬಳಕೆ ಆಗ್ತಿದೆ. ಒಂದು ಏನ್ ಹೇಳ್ತಾರೆ ಅಂದ್ರೆ, the usual norm in audio visual medium ಅಂದ್ರೆ ಜನ ಯಾವ ಪದ ಬಳಸ್ತಾರೋ, ಜನ ಯಾವ ರೀತಿ ಬಳಸ್ತಾರೋ ಆ ಶೈಲಿ ನಿನ್ನ ಭಾಷೆಯಲ್ಲೂ ಬಳಸುವಂತ. ಹಾಗಂತ ನಾನು ಭಯೋತ್ಪಾದಕ ಅಂತ ಬಳಸ್ಬೇಕಾ, ಟೆರರಿಸ್ಟ್ ಅಂತ ಬಳಸ್ಬೇಕಾ? ಜನ ಬಳಸಿದಾಗ ಭಯೋತ್ಪಾದಕ ಅಂತ ಯಾರು ಹೇಳಲ್ಲ, ಉಗ್ರಗಾಮಿ ಅಂತ ಯಾರು ಹೇಳಲ್ಲ. ಹಾಗಂತ ನಾನು ಟೆರರಿಸ್ಟ್ ಅಂತ ಬಳಸ್ಬೇಕಾ? ನನ್ನ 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 ವಾರ್ತೆಯಲ್ಲಿ ನಾ ಟೆರರಿಸ್ಟ್ ಅಂತ ಬಳಸ್ಬೇಕಾ, ಭಯೋತ್ಪಾದಕ ಅಂತ ಬಳಸ್ಬೇಕಾ, ಉಗ್ರಗಾಮಿ ಅಂತ ಬಳಸ್ಬೇಕಾ? ನಾ ಟೆರರಿಸ್ಟ್ ಅಂತ ಬಳಸಲ್ಲ. ಜನಕ್ಕೆ ಸ್ವಲ್ಪ ಅದು ಕಷ್ಟ ಆದ್ರೂ ಪರವಾಗಿಲ್ಲ, ಕನ್ನಡತನವನ್ನ ನೀವು ತರಬೇಕಂದ್ರೆ ಅವ್ರ ಕಿವಿಗೆ ಆ ಪದ ಆಗಾಗ ಕೇಳಿಸ್ತಾ ಇರ್ಬೇಕು. ಆಗ ಹೌದು ಇದು ನನ್ನ ಪದ ಅಂತ ಅವ್ರು ಎಲ್ಲಿವರೆಗೂ ಅನ್ಸಲ್ವೋ ಅಲ್ಲಿವರೆಗೂ ಅವ್ರು ಇಂಗ್ಲಿಷ್ ಪದನ ಬಳಸ್ತಾನೆ ಇರ್ತಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಈಗ ನೋಡಿ, ಶೇಕಡ ನೀವು ಅಚ್ಚ ಕನ್ನಡದಲ್ಲೇ ಮಾತಾಡುವ ಅಂದ್ರೆ ನಿರರ್ಗಳವಾಗಿ ಮೂವತ್ತು ನಿಮಿಷ ಕೂಡ ಒಂದೇ ಒಂದು ಬೇರೆ ಭಾಷೆ ಪದ ಬಳಸದೆ ಅಚ್ಚ ಕನ್ನಡ ಸ್ವಚ್ಛ ಕನ್ನಡದಲ್ಲೇ ಮಾತಾಡಬಲ್ಲೆ. ಆದ್ರೆ ಇಷ್ಟು ಅಚ್ಚ ಸ್ವಚ್ಛ ಕನ್ನಡ ಆದಾಗ ನಮ್ಮ ವೀಕ್ಷಕರೇನಿದ್ದಾರೆ ಅವ್ರು ಇದೇ ಪ್ರಮಾಣಕ್ಕೆ ತೆಗೆದುಕೊಳ್ಳಬಲ್ಲರೇ, ಅದು ಸವಾಲು. ಬಟ್ ಆದ್ರೆ ನೀವ್ ಹೇಳದಂತಕ್ಕೋಸ್ಕರ ನಾವು ಇವತ್ತು ನೀವು ಕೇಳಿದ ಪ್ರಶ್ನೆಗೆ ಒಂದು ಉತ್ತರ ಕೊಡ್ತಾ ಇದೀವಿ, ನಮ್ಮ ಟೀಮ್ಗೆ ಹೇಳ್ತಾ ಇದೀವಿ, ಇಲ್ಲಿ ಸ್ಪಾಟ್ ಅಲ್ಲಿ ಈ ಕ್ಷಣದಲ್ಲಿ ಹೇಳ್ತಾ ಇದೀವಿ. ಇದು ಒಂದು ಪ್ರಯತ್ನ ಮಾಡೋಣ ಸಮಯದಲ್ಲಿ ಪ್ರತಿ ವಾರ ಒಂದೇ ಒಂದು ಬೇರೆ ಭಾಷೆ ಪದ ಬಳಸದೆ ಒಂದ್ ಅರ್ಧ ಗಂಟೆ ನಾವೇನ್ ಮಾಡ್ತೀವಿ, ವಾರ್ತೆ ಮಾಡ್ತೀವಿ. ಇದು ನಿಮಗೆ ನಾವು ಕೊಡ್ತಾ ಇರೋ ಮಾತು.
Thank you sir. Thank you.